ಸರ್, ಇದು ಏನಂತಾರೆ ಇದಕ್ಕೆ?
ಇದು ಮಕಡ ಅಂತ.
ಮಕ್ವಾಡ, ಹಾಂ ಹಾಂ ಓಕೆ. ಇದು ಹಸುಗಳು ಹಾಕೋದ, ಎತ್ತುಗಳು ಜಾಸ್ತಿ ಹಾಕೋದು? ಎರಡಕ್ಕೂ ಹಾಕ್ತಾರೆ. ಓಕೆ, ಇದು ಸರ್?
ಇದು ಕತ್ಗಳಿಗೆ ಬೆಲ್ಟು.
ಕತ್ತಿಗೆ ಹಾಕೋದು.
ಹಾ, ಬೆಲ್ಟ್.
ಓಕೆ, ಇದು ಸರ್, ಇದು?
ಇದು ಸಣ್ಣ ಮಕ್ಕಳ.
ಸಣ್ಣ ಮಕ್ಕಳ, ಕರುಗಳಿಗೆ.
ಕರುಗಳಿಗೆ. ಇದು ಸಣ್ಣ. ಕಲರ್ ಚೇಂಜ್ ಅಷ್ಟೇ. ಬ್ಲಾಕ್ ಐತೆ, ರೆಡ್ ಐತೆ, ಬ್ಲೂ ಕಲರ್ ಐತೆ, ಆರೆಂಜ್ ಕಲರ್ ಐತೆ, ಎಲ್ಲಾ ಕಲರ್ ಸಿಗ್ತದೆ.
ಓಕೆ ಸರ್, ಇದು ಹೇಳಿ ಸರ್, ಇದೇನಿದು?
ಇದು ಚಿಲ್ಕಾಣಿ ಅಂತ.
ಚಿಲ್ಕಾಣಿ, ಹಾಂ ಹಾಂ ಓಕೆ.
ಇದು ಚಿಲ್ಕಾಣಿ. ಇದು ಕಾಲ್ಗೆ ಹಾಕೋತಾರೆ.
ಓಕೆ, ಬಳೆನಾ ಅದು? ಬಳೆ ಅಂತಾರೆ, ಏನಂತ?
ಬಳೆ, ಬಳೆ. ಕಾಲ್ಗೆ ಹಾಕೋದಕ್ಕೆ ದನಗಳಿಗೆ.
ಹಾಂ ಹಾಂ ಎರಡು ಕಾಲ್ಗೂ ಹಾಕ್ತಾರೆ. ಮುಂದೆ ಕಾಲ್ಗೆ ಮಾತ್ರ ಹಾಕೋದಲ್ಲ?
ಹಾ, ಮುಂದೆ ಕಾಲ್ಗೆ.
ಇದೇನಕ್ಕಿದು?
ಇದು ಹಗ್ಗು ಕುಡಿಯೋಕೆ ಲಾಕು.
ಲಾಕ್, ಓಕೆ. ಇದು?
ಇದು ಮಿಂಚು, ಗೆಜ್ಜೆ. ಇದು ತಲೆ ಕೊಂಬ್ ಹಾಕ್ತಾರೆ.
ಕೊಂಬಿಗೆ, ಹಾಂ ಹಾಂ ಕೊಂಬ್ ಮೇಲೆ ಹಾಕೋದಾ?
ಕೊಂಬು ಹಿಂಗ್ ಹಾಕ್ತಾರೆ.
ಓಕೆ ಓಕೆ ಹ್ಞೂ ಹ್ಞೂ ಇದು ಅದೇನಾ ಕೊಂಬ್ಗ ಇದು?
ಇಲ್ಲ ಇಲ್ಲ, ಇದು ಮೇಕೆಗಳಿಗೆ.
ಮೇಕೆಗೆ,
ಕಾಲ್ಗೆ. ಇಲ್ಲ ಅಂದ್ರೆ ಪೀಸ್ ಲೆಕ್ಕ ತಗೋತಾರೆ.
ಹಗ್ಗ ಹಗ್ಗ ಕಿಲೋ ಅಂದರೆ ಎಷ್ಟು ಮೀಟ್ರ್ವರೆಗೂ ಬರ್ಬೋದು ಅಂದಾಜು?
ಅದು ಎಷ್ಟು ಬರ್ತದೆ ಗೊತ್ತಿಲ್ಲ, ಎಷ್ಟು ಕೆಜಿ ಬರ್ತದೆ ಅಷ್ಟೇ.
ಹಾಂ, ಕಿಲೋ 250. ಜೊತೆಗೆ ಎಷ್ಟು? ಹಾಂ, 120 ಜೊತೆ. ಇದು ದೃಷ್ಟಿಗೆಲ್ಲ ಹಾಕ್ತಾರ? ದೃಷ್ಟಿಗೆ ಕಪ್ಪು ದಾರ ಯಾವ್ದು ಹಾಕೋದು? ತೋರಿಸ್ತೀರಾ ಅದು ದೃಷ್ಟಿಗೆ? ಹಾಂ ಹಾಂ ಅಂದರೆ ಹೊಟ್ಟೆ ಭಾಗದಲ್ಲಿ ಕಟ್ತಾರೆ, ಹೆಂಗದು ಕತ್ತಿಗೆ ಹಾಕೋದ?
ಇದು ಕಕ್ಕ ಹಾಕ್ತಾರಣ, ಹೊಟ್ಟೆಗೂ ಹಾಕ್ತಾರೆ.
ಓಕೆ.
ಇದಿಲ್ಲ ಅಂದ್ರೆ ಮಾಮೂಲಿ ರೇಷ್ಮೆ ದಾರದಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ದಾರದಲ್ಲಿ ಹಾಕ್ತಾರೆ.
ಕೆಲವರು ಶಂಕ ಎಲ್ಲ ಕಟ್ತಾರಲ್ಲ, ಶಂಕು ಎಲ್ಲ ಹಾಕಿ?
ಶಂಕ ಇಲ್ಲ ಐತೆ ನೋಡಿ.
ಅದೇನಾ ಕಟ್ಟೋದು?
ಇಲ್ಲ ಇಲ್ಲ.